Hello everyone, welcome back to the channel. ನಾನು ಇವತ್ತಿನ ವಿಡಿಯೋದಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು ಮಾಡ್ತಿರೋ ರೆಕ್ರೂಟ್ಮೆಂಟ್ ಬಗ್ಗೆ ಪೂರ್ತಿ ಡೀಟೇಲ್ಸ್ನ ಕೊಡ್ತೀನಿ. ಸೊ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಜಾಬ್ ನೋಟಿಫಿಕೇಷನ್ಸ್, ಗವರ್ನಮೆಂಟ್ ಸ್ಕೀಮ್ಸ್ ಬಗ್ಗೆ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಸೊ ಈ ರೆಕ್ರೂಟ್ಮೆಂಟ್ ಬಂದು anganwadi worker ಮತ್ತು ಹೆಲ್ಪರ್ ಅಂದರೆ ಅಂಗನವಾಡಿ ಸಹಾಯಕಿ ಮತ್ತು ಶಿಕ್ಷಕಿ ಹುದ್ದೆಗಳಿಗೆ ನೇಮಕಾತಿ ಮಾಡ್ತಿದ್ದಾರೆ. ಅದ್ರ ರಿಲೇಟೆಡ್ ಡೀಟೇಲ್ಸ್ನ ಕೊಡ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಆರ್ಗನೈಸೇಷನ್ ನೇಮ್ ಬಂದು Women and Child Development Department, Belagavi. ಒಟ್ಟು 579 ಪೋಸ್ಟ್ಗಳಿಗೆ ಇವರು ರೆಕ್ರೂಟ್ಮೆಂಟ್ನ ಮಾಡ್ತಿದ್ದಾರೆ. ಜಾಬ್ ಲೊಕೇಶನ್ ಬಂದು belagavi, Karnataka. ಯಾವ ಪೋಸ್ಟ್ಗೆ ಇವರು ರೆಕ್ರೂಟ್ಮೆಂಟ್ ಮಾಡ್ತಿದ್ದಾರೆ ಅಂದರೆ anganwadi worker ಮತ್ತು ಹೆಲ್ಪರ್ ಪೋಸ್ಟ್ಗಳಿಗೆ. ಸೊ ಎಲ್ಲೆಲ್ಲಿ ಎಷ್ಟೆಷ್ಟು ವ್ಯಾಕೆನ್ಸಿ ಇದೆ ಅಂತ ನೋಡೋದಾದ್ರೆ, ಪ್ರಾಜೆಕ್ಟ್ ನೇಮ್ ಮತ್ತು ಅಂಗನವಾಡಿ ವರ್ಕರ್ಸ್ಗೆ ಎಷ್ಟು ವ್ಯಾಕೆನ್ಸಿ ಇದೆ, ಅಂಗನವಾಡಿ ಹೆಲ್ಪರ್ಸ್ಗೆ ಎಷ್ಟು ವ್ಯಾಕೆನ್ಸಿ ಇದೆ, ಇಲ್ಲಿ ಡೀಟೇಲ್ಸ್ನ ಕೊಟ್ಟಿದ್ದಾರೆ. ಆರ್ಬಾವಿ anganwadi worker 15, anganwadi helper 41, Athani 9 21, Bailhongal 6 30, Belagavi rural 4 44, Belagavi urban anganwadi ವರ್ಕರ್ಸ್ಗೆ ಯಾವುದೇ ಥರದ ವ್ಯಾಕೆನ್ಸಿ ಇಲ್ಲ, ಅಂಗನವಾಡಿ ಹೆಲ್ಪರ್ಗೆ 37, ಚಿಕ್ಕೋಡಿ 6 21, ಗೋಕಾಕ್ 4 28, ಹುಕ್ಕೇರಿ 7 21, ಕಾಗವಾಡ್ 6 26, ಕಾನ್ಪುರ್ 8 33, ಕಿತ್ತೂರ್ 3 10, ನಿಪ್ಪಾಣಿ 10 53, ರಾಯ್ಬಾಗ್ 11 64, ರಾಮದುರ್ಗ್ 5 25, ಸವದತ್ತಿ 7 18, ಯರಗಟ್ಟಿ 3 3. ಟೋಟಲ್ 579 ವ್ಯಾಕೆನ್ಸಿ ಇದೆ. ಸೊ ಇದಕ್ಕೆ ಏನೇನು ಕ್ವಾಲಿಫಿಕೇಶನ್ ಬೇಕು ಅಂತ ನೋಡೋದಾದ್ರೆ, anganwadi worker ಅಂದ್ರೆ ಅಂಗನವಾಡಿ ಶಿಕ್ಷಕಿ, ಈ ಹುದ್ದೆಗೆ ನೀವು ಮಿನಿಮಮ್ ಸೆಕೆಂಡ್ PUC pass ಆಗಿರಬೇಕು. ಹಾಗೆ anganwadi ಹೆಲ್ಪರ್ ಅಂದರೆ ಅಂಗನವಾಡಿ ಸಹಾಯಕಿ, ಇದಕ್ಕೆ ಮಿನಿಮಮ್ 10th pass ಆಗಿರಬೇಕು. ಇನ್ನು ಇದರ ಏಜ್ ಲಿಮಿಟ್ ನೋಡೋದಾದರೆ 19 ವರ್ಷದ ಮೇಲಾಗಿರಬೇಕು ಮತ್ತು 35 ವರ್ಷದ ಒಳಗಿರಬೇಕು. ಆಗಿದ್ರೆ ಮಾತ್ರ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಯಾವುದೇ ಥರದ ಅಪ್ಲಿಕೇಶನ್ ಫೀಸ್ ಇಲ್ಲ. ಸೆಲೆಕ್ಷನ್ ಪ್ರೋಸೆಸ್ ಬಂದು ಮೆರಿಟ್ ಲಿಸ್ಟ್ ಮೇಲೆ ಇರುತ್ತೆ. ಅಂದರೆ ನಿಮ್ಮ 10th marks ಎಷ್ಟಿರುತ್ತೆ ಅದ್ರ ಮೇಲೆ ಇರುತ್ತೆ. ಅಂದರೆ ಒಂದು ಪೋಸ್ಟ್ಗೆ ಇಬ್ಬರು ಮೂರು ಜನ ಅಪ್ಲೈ ಮಾಡಿದ್ರು ಅಂದರೆ ಅದರಲ್ಲಿ ಯಾರು ಟಾಪಲ್ಲಿರ್ತಾರೆ ಅವರಿಗೆ ಆಫರ್ ಲೆಟರ್ನ ಕೊಡ್ತಾರೆ. ಸೊ ಇದಕ್ಕೆ ಹೇಗೆ ಅಪ್ಲೈ ಮಾಡೋದು ಹೇಳ್ತೀನಿ. ಈ ಅಪ್ಲಿಕೇಶನ್ ಬಂದು ಏಪ್ರಿಲ್ 16ನೇ ತಾರೀಕಿಂದ ಶುರುವಾಗಿದೆ ಮತ್ತು ಮೇ 16ನೇ ತಾರೀಕುವರೆಗೂ ಇರುತ್ತೆ. ಅಷ್ಟರೊಳಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಹೇಗೆ ಹಾಕೋದು ಅಂದರೆ, ಈ ವೆಬ್ಸೈಟ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ಈ ಪೇಜ್ಗೆ ಬರ್ತೀರಾ. ಎಲ್ಲಿ ಬಂದ್ಬಿಟ್ಟು ಸೆಲೆಕ್ಟ್ ಡಿಸ್ಟಿಕ್. ಸೊ ಇಲ್ಲಿ ಎಲ್ಲ ಡಿಸ್ಟಿಕ್ದು ನೇಮ್ ತೋರಿಸ್ತಿರುತ್ತೆ, ಬಟ್ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ವ್ಯಾಕೆನ್ಸಿನ ತೋರಿಸಲ್ಲ. ಸೊ ಯಾವುದು ವ್ಯಾಕೆನ್ಸಿ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನಾನು ಹೇಳ್ತಾ ಇರೋದು belagavi ಬಗ್ಗೆ. belagavi ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಯಾವ ಪ್ರಾಜೆಕ್ಟ್ಗೆ ವರ್ಕ್ ಮಾಡಬೇಕು ಅಂತ ಇದ್ದೀರಾ ಅದ್ರದ್ದನ್ನ ಕ್ಲಿಕ್ ಮಾಡಿ. ಆರ್ಬಾವಿ ಅಂತ ಜಸ್ಟ್ ತೋರ್ಸೋಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡಿ. ಆಮೇಲೆ ನೋಟಿಫಿಕೇಷನ್, ಇದು anganwadi worker ಜಾಬ್ಗೆ, ಇದು anganwadi helper ಜಾಬ್ಗೆ. ನೀವು anganwadi worker ಹಾಕಬೇಕು ಅಂದರೆ ಮೇಲ್ಗಡೆ ಕ್ಲಿಕ್ ಮಾಡಿ, ಹೆಲ್ಪರ್ಗಾದರೆ ಕೆಳಗಡೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ತೋರಿಸುತ್ತೆ anganwadi worker ಅಥವಾ anganwadi helper. ನೆಕ್ಸ್ಟ್ ಇಲ್ಲಿ ನೀವು ಏನಾದ್ರು OBC ಜನರಲ್ಗೆ ಸೇರಿದರೆ ಅದರ್ಸ್ ಅನ್ನೋದು ಕ್ಲಿಕ್ ಮಾಡಿ, SC STಗೆ ಸೇರಿಸಿದರೆ SC ST ಇದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ RD ನಂಬರ್ನ ಕೇಳುತ್ತೆ. RD number ಹೊಡೆದಾದ್ಮೇಲೆ ಡೀಟೇಲ್ಸ್ನ ತೋರಿಸುತ್ತೆ. ಸೊ ಸದ್ಯಕ್ಕೆ ಅದರ್ಸ್ಗೆ ನೋಡೋಣ. ಆಮೇಲೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಡೀಟೈಲ್ಡ್ ಇನ್ಫಾರ್ಮೇಷನ್ ಬರುತ್ತೆ, ಯಾವ ಡಿಸ್ಟಿಕ್ಕಲ್ಲಿ ಈ ರೆಕ್ರೂಟ್ಮೆಂಟ್ ಆಗ್ತಿದೆ ಮತ್ತು ಯಾವ ಪ್ರಾಜೆಕ್ಟ್, ಏರಿಯಾ ಟೈಪ್ ಅಂದರೆ ರೂರಲ್ಲು ಅರ್ಬನ್ನು ಅಂದರೆ ಹಳ್ಳಿ ಪ್ರದೇಶನೋ ಅಥವಾ ನಗರ ಪ್ರದೇಶನೋ, ಮತ್ತು ಯಾವ ಗ್ರಾಮ ಪಂಚಾಯತಿಗೆ ಆ anganwadi ಸೇರುತ್ತೆ ಮತ್ತು ಯಾವ ಊರಲ್ಲಿ ಆ anganwadi ಇದೆ ಮತ್ತು ಇದು ಯಾವ ಕೆಟಗರಿ ಅವರು ಇದಕ್ಕೆ ಅಪ್ಲೈ ಮಾಡ್ಬೋದು, ಪೋಸ್ಟ್ ಏನು ಮತ್ತು ಯಾವ anganwadi ಸೆಂಟರ್ ನೇಮ್ ಏನು, ಆ ಥರ ಡೀಟೇಲ್ಸ್ನ ಕೊಟ್ಟಿರ್ತಾರೆ. ಜಸ್ಟ್ ಈಗ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿ ಇಲ್ಲಿ ಅಪ್ಲಿಕೇಶನ್ ಬರುತ್ತೆ. ಏರಿಯಾ ಟೈಪ್, ಗ್ರಾಮ ಪಂಚಾಯತಿ ಏನು, ಊರ ಹೆಸರೇನು ಮತ್ತು ಅದು ನಗರ ಪ್ರದೇಶನೋ ಹಳ್ಳಿ ಪ್ರದೇಶನೋ ಅದೆಲ್ಲ ತೋರಿಸುತ್ತೆ. ಇಲ್ಲಿ ಬಂದ್ಬಿಟ್ಟು ನಿಮ್ಮ ಪೂರ್ತಿ ನೇಮ್ನ ಹಾಕ್ಬೇಕು. ಇಲ್ಲಿ ಬಂದ್ಬಿಟ್ಟು ನಿಮ್ಮ ಪೂರ್ತಿ ನೇಮ್ ಹಾಕಬೇಕು. ಆಮೇಲೆ ಇಲ್ಲಿ ನಿಮ್ಮದು ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡಬೇಕಿರುತ್ತೆ. ಅದಾದಮೇಲೆ ನಿಮ್ಮ ಏಜ್, ಅದಾದಮೇಲೆ ಇಲ್ಲಿ ಮೇಲ್ ಕ್ಯಾಂಡಿಡೇಟ್ಸ್ಗೆ ಎಲಿಜಿಬಲ್ ಇರಲ್ಲ, ಬರೀ ಫೀಮೇಲ್ ಮತ್ತು ಟ್ರಾನ್ಸ್ಜೆಂಡರ್ ಈ ಎರಡೇ ಕೆಟಗರಿಯವರು ಇದಕ್ಕೆ ಅಪ್ಲೈ ಮಾಡ್ಬೋದು, ಅದನ್ನು ಕೊಡಿ. ಆಮೇಲೆ ಇಲ್ಲಿ ನಿಮ್ಮ ಪ್ರಥಮ ಲ್ಯಾಂಗ್ವೇಜ್ ಮತ್ತು ದ್ವಿತೀಯ ಲ್ಯಾಂಗ್ವೇಜ್ ಅದನ್ನ ಕೊಡಬೇಕಿರುತ್ತೆ. ನೀವು ಅಂದರೆ 10th ತನಕ ಯಾವ್ದು ಓದಿರ್ತೀರಾ ಅದನ್ನ ಕೊಡಿಬೇಕು. ಈಗ ಕನ್ನಡ ಕೊಟ್ಟರೆ ನೆಕ್ಸ್ಟ್ ಅದರ್ಸ್ ಅಂತ ಸೆಲೆಕ್ಟ್ ಆಗುತ್ತೆ. ಅದರ್ಸ್ ಅಂತ ಕೊಟ್ಟರೆ ಫಸ್ಟು ಆಮೇಲೆ ಕನ್ನಡ ಅಂತ ಸೆಲೆಕ್ಟ್ ಆಗುತ್ತೆ. ಆಮೇಲೆ ನಿಮ್ಮ ಅಮ್ಮನ ಹೆಸರು, ಅಪ್ಪನ ಹೆಸರು ಮತ್ತು ಮದುವೆ ಆಗಿದ್ರೋ ಇಲ್ವೋ ಅದನ್ನು ಕೊಡಬೇಕು. ಅದಾದಮೇಲೆ ನಿಮ್ಮದು ಸೆಕೆಂಡ್ PU ಎಕ್ಸಾಮ್ದು ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು. ನಿಮ್ಮದು ಮಾರ್ಕ್ಸ್ ಎಷ್ಟು ಬಂದಿದೆ, ಎಷ್ಟು ಮಾರ್ಕ್ಸ್ಗೆ ಅಂತ ಇಲ್ಲಿ ಹಾಕಬೇಕು. ಆಮೇಲೆ ನಿಮ್ಮ ಅಡ್ರೆಸ್ನೆಲ್ಲ ಹಾಕ್ಬಿಟ್ಟು ಇಲ್ಲಿ ನಿಮ್ಮದು ಏನೇನು ಸರ್ಟಿಫಿಕೇಷನ್ಸ್ ಇರುತ್ತೆ ಅದನ್ನು ಕ್ಲಿಕ್ ಮಾಡಿ. ಈ ರೀತಿ ಎಲ್ಲ ಕ್ಲಿಕ್ ಮಾಡಿಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿ ಪ್ರಿವ್ಯೂ ಅಂತ ಹೊಡೆದ್ರೆ ಈ ಅಪ್ಲಿಕೇಶನ್ದು ಪ್ರಿವ್ಯೂ ತೋರಿಸುತ್ತೆ. ಆಮೇಲೆ ಸಬ್ಮಿಟ್ ಮಾಡಿ, ಇಷ್ಟೇ. ಸೊ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ನಿಮ್ಮ ಅಪ್ಲಿಕೇಶನ್ನ ವೆರಿಫೈ ಮಾಡಿ ನಿಮಗೆ ನೀವು ಕ್ವಾಲಿಫೈ ಆಗಿದ್ದರೆ ನಿಮ್ಮನ್ನ ಈ ಪೋಸ್ಟ್ಗೆ ತಗೊತಾರೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಅಪ್ಲೈ ಮಾಡಲಿ. Thank you, all the best.